ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬುಧವಾರ ಜುಲೈ 17ನೇ ತಾರೀಕು ನಾವು ದೇವಶಯನಿ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತಿನಿಂದ ನಮಗೆ ಚಾತುರ್ಮಾಸ ಶುರುವಾಗುತ್ತೆ. ಈ ಒಂದು ಚಾತುರ್ಮಾಸದಲ್ಲಿ ಭಗವಂತನ ಪೂಜೆಗೆ ಅತ್ಯಂತ ಮಹತ್ವವನ್ನು ನೀಡಲಾಗುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ಚಾತುರ್ಮಾಸದಲ್ಲಿ ಹಬ್ಬಗಳ ಸಾಲೇ ಬರುತ್ತೆ. ಶ್ರಾವಣ ಮಾಸ ಆಗ್ಬೋದು, ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿ ಪೂಜೆ ಆಗ್ಬೋದು, ಶುಕ್ರಗೌರಿ ಅಥವಾ ಸಂಪತ್ ಶುಕ್ರವಾರ ಪೂಜೆ ಆಗಿರಬಹುದು. ನಂತರ ಶ್ರಾವಣ ಮುಗಿದ ನಂತರ ನಾವು ಗಣೇಶನ ಒಂದು ಆರಾಧನೆ ಮಾಡ್ತೀವಿ ಭಾದ್ರಪದ ಮಾಸದಲ್ಲಿ. ಅದಷ್ಟೇ ಅಲ್ಲದೆ ಗೌರಿ ಮತ್ತು ದಸರಾ ಹಬ್ಬವನ್ನು ಆಚರಣೆ ಮಾಡ್ತೀವಿ, ವಿಜಯದಶಮಿಯನ್ನು. ಅಷ್ಟೇ ಅಲ್ಲದೆ ದೀಪಾವಳಿ ಸಹ ಈ ಒಂದು ಚಾತುರ್ಮಾಸದಲ್ಲಿ ಬರುತ್ತೆ. ಈ ಚಾತುರ್ಮಾಸ ತುಳಸಿ ಹಬ್ಬ, ಅಂದರೆ ತುಳಸಿ ಒಂದು ವಿವಾಹದ ಮರುದಿನ ದೇವೋತ್ಥಾನ ಏಕಾದಶಿಯ ತನಕ ನಾವು ಚಾತುರ್ಮಾಸವನ್ನು ಆರಂಭ ಮಾಡ್ತೀವಿ. ಈ ಒಂದು ಚಾತುರ್ಮಾಸದಲ್ಲಿ ಪೂಜೆ ಪುನಸ್ಕಾರಕ್ಕೆ ಅಂತ ತುಂಬಾ ವಿಶೇಷವಾದ ಒಂದು ಮಹತ್ವ ಇರುತ್ತೆ. ಹಾಗಾಗಿ ಹಬ್ಬಗಳ ಸಾಲೆ ಈ ಒಂದು ಚಾತುರ್ಮಾಸದಲ್ಲಿ ಇರುತ್ತೆ. ಏಕೆಂದರೆ ನಾವು ಮುಂಚಿನ ದಿನಗಳಲ್ಲಿ ಮಾಡುವಂತಹ ಪೂಜೆಗಳಿಗಿಂತ ಚಾತುರ್ಮಾಸದಲ್ಲಿ ಮಾಡುವಂತಹ ಪೂಜೆ ಪುನಸ್ಕಾರಗಳಿಗೆ ಅಥವಾ ದಾನಗಳಿಗೆ ತುಂಬಾ ಮಹತ್ವ ಇದೆ. ಮತ್ತು ಅದಕ್ಕೆ 10ರಷ್ಟು ಫಲ ಜಾಸ್ತಿ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಹೀಗಾಗಿ ಭಗವಂತ ನಿದ್ರಾವಸ್ಥೆಯಲ್ಲಿರುವಾಗ ಆತನ ಒಂದು ಆರಾಧನೆ ನಮಗೆ ತುಂಬಾ ಮುಖ್ಯವಾಗಿರುತ್ತೆ. ಹಾಗಾಗಿ ಪ್ರತಿನಿತ್ಯ ನಾವು ಪೂಜೆಯನ್ನು ಮಾಡಬೇಕು, ಬಂದಷ್ಟು ರಂಗೋಲಿಗಳನ್ನು ಹಾಕಬೇಕು. ಅದಷ್ಟೇ ಅಲ್ಲದೆ ನಮಗೆ ತಿಳಿದಂತಹ ಸ್ತೋತ್ರಗಳನ್ನು ಸಹ ಹೇಳಬೇಕು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಮಹಾವಿಷ್ಣುವಿನ ಎರಡು ಸ್ತೋತ್ರಗಳನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮನಃಶಾಂತಿಗಾಗಿ ಮತ್ತು ಆ ಮನೆಯ ಒಂದು ಸಮೃದ್ಧಿಗಾಗಿ ಅಥವಾ ವಿಷ್ಣುವಿನ ಸಂಪೂರ್ಣ ಅನುಗ್ರಹಕ್ಕಾಗಿ ಒಂದು ಶ್ಲೋಕವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಆರೋಗ್ಯ, ಯಾರು ಪದೇ ಪದೇ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೋ ಅಂಥವರು ಪ್ರತಿನಿತ್ಯ ಈ ಒಂದು ಚಿಕ್ಕ ಶ್ಲೋಕವನ್ನು ಹೇಳ್ಕೊಳ್ಬೇಕು. ಪ್ರತಿನಿತ್ಯ ಎದ್ದು ಸ್ನಾನವನ್ನು ಮಾಡಿದ ನಂತರ ದೇವರ ಮುಂದೆ ದೀಪ ಹಚ್ಚಿ, ಅಥವಾ ನೀವು ಪ್ರತಿನಿತ್ಯ ಪೂಜೆ ಮಾಡ್ತಾ ಇದ್ದರೆ ಪೂಜೆಯನ್ನು ಮುಗಿಸ್ಕೊಂಡು ಮಹಾವಿಷ್ಣುವಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಸ್ತೋತ್ರಗಳನ್ನು ಹೇಳ್ಕೊಳ್ಬೇಕು. ಯಾರು ಅತಿಯಾದ ಅನಾರೋಗ್ಯದಿಂದ ಬಳಲ್ತಾ ಇರ್ತಾರೋ ಅಂಥವರು ಕೂಡ ಈ ಶ್ಲೋಕವನ್ನು ಹೇಳ್ಕೊಳ್ಬೇಕು. ಮತ್ತು ಯಾರಿಗೆ ಪದೇ ಪದೇ ಒಂದು ಅನಾರೋಗ್ಯ ಸಮಸ್ಯೆ ಉಂಟಾಗ್ತಾ ಇರುತ್ತೋ ಅಂಥವ್ರು ಕೂಡ ಹೇಳ್ಕೊಳ್ಬಹುದು. ಮತ್ತು ಪ್ರತಿಯೊಬ್ಬರು ತಮ್ಮ ಆರೋಗ್ಯಕ್ಕಾಗಿ ಈ ಒಂದು ಸ್ತೋತ್ರವನ್ನು ಪ್ರತಿನಿತ್ಯ ಕೂಡ ಹೇಳ್ಕೊಳ್ತಾ ಹೋಗ್ಬೋದು.
ಅದರಲ್ಲಿ ಈ ಚಾತುರ್ಮಾಸ ಶ್ರೇಷ್ಠ ಆಗಿರೋದ್ರಿಂದ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಷ್ಟೇ ಅಲ್ಲದೆ ಭಗವಂತನ ಸಂಪೂರ್ಣ ಅನುಗ್ರಹಕ್ಕಾಗಿ ಭಗವಂತನ ಒಂದು ಸ್ತೋತ್ರ, ಅವನನ್ನು ಹೊಗಳುವಂತಹ ಸ್ತೋತ್ರ ಇದು. ಆ ಒಂದು ಸ್ತೋತ್ರವನ್ನು ಸಹ ನೀವು ಪ್ರತಿನಿತ್ಯ ಹೇಳ್ತಾ ಹೋಗಬೇಕು. ಈ ಎರಡು ಶ್ಲೋಕಗಳನ್ನು ಹೇಳಲಿಕ್ಕೆ ಕೇವಲ ಒಂದು 2ರಿಂದ 3 ನಿಮಿಷ ಬೇಕಾಗುತ್ತೆ. ಈ ಒಂದು 2ರಿಂದ 3 ನಿಮಿಷದಲ್ಲಿ ನಾವು ಈ ಒಂದು ಶ್ಲೋಕವನ್ನು ಭಕ್ತಿಯಿಂದ ಹೇಳ್ಕೊಂಡು ಮಹಾವಿಷ್ಣುವಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಎಂತಹ ಕಷ್ಟಗಳು ಸಹ ನಮ್ಮಿಂದ ದೂರ ಆಗುತ್ತೆ ಅಂತ ಹೇಳಬಹುದು. ಸೊ ಮೊದಲನೇದಾಗಿ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ಸಹ ಅದನ್ನು ಹಾಕ್ತೀನಿ. ಈ ಸ್ತೋತ್ರವನ್ನು ನೀವು ಸ್ಕ್ರೀನ್ಶಾಟ್ ಆದರೂ ಹಾಕ್ಕೊಳ್ಳಿ ಅಥವಾ ಇಲ್ಲಿಂದ ನೋಡ್ಕೊಂಡಾದರೂ ಹೇಳ್ಕೊಳ್ಳಿ, ಇಲ್ಲ ಒಂದು ಪುಸ್ತಕದಲ್ಲಾದರೂ ಬರ್ಕೊಳ್ಳಿ. ಶಾಂತಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಕಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿವೃದ್ಧಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಸಶಂಖಚಕ್ರಂ ಸಕಿರೀಟಕುಂಡಲಂ ಸಪಿತವಸ್ತ್ರಂ ಸರಸಿರುಹೇಕ್ಷಣಂ ಸಹಾರವಕ್ಷಸ್ಥಲಕೌಸ್ತುಭಶ್ರೀಯಂ ನಮಾಮಿ ವಿಷ್ಣುಂ ಶಿರಸಾ ಚತುರ್ಭುಜಂ. ಈ ಒಂದು ಶ್ಲೋಕವನ್ನು ಸ್ನೇಹಿತರೆ ಪ್ರತಿನಿತ್ಯ ಹೇಳ್ಕೊಳ್ಳಿ. ಎಷ್ಟು ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಂದರೆ ಅದನ್ನು ನಿಮ್ಮ ಅನುಭವದಿಂದ ನೀವೇ ಹೇಳ್ಕೊಳ್ಬೇಕು. ಅಷ್ಟು ಒಂದು ಶಾಂತಿ ಸಿಗುತ್ತೆ ಈ ಒಂದು ಸ್ತೋತ್ರದಿಂದ. ಭಗವಾನ್ ಮಹಾವಿಷ್ಣುವಿನ ಹೊಗಳುವಂತಹ ಒಂದು ಸ್ತೋತ್ರವಿದು. ಹೀಗಾಗಿ ಈ ಒಂದು ಶ್ಲೋಕವನ್ನು ಚಾತುರ್ಮಾಸದಲ್ಲಿ ಪ್ರತಿನಿತ್ಯ ಹೇಳ್ಕೊಳ್ಳಿ, ತುಂಬಾ ಬದಲಾವಣೆ ಆಗುತ್ತೆ. ಇನ್ನು ಎರಡನೇ ಸ್ತೋತ್ರ ಆರೋಗ್ಯ ಭಾಗ್ಯಕ್ಕಾಗಿ. ಮಾಂ ಭಯಾತ ಸರ್ವತೋ ರಕ್ಷ ಶ್ರಿಯಂ ವರ್ಧಯ ಸರ್ವದಾ ಆರೋಗ್ಯಂ ದೇಹಿ ಮೇ ದೇವ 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 ನಮೋಸ್ತುತೇ. ಈ ಸ್ತೋತ್ರವನ್ನು ಸಹ ಪ್ರತಿನಿತ್ಯ ಹೇಳ್ಕೊಳ್ಳಿ. ಸ್ನೇಹಿತರೆ, ಇನ್ನೊಂದು ಮಾಹಿತಿ ಏನಂದರೆ, ನಿಮಗೆ ಬೆಳಗ್ಗಿನ ಸಮಯ ಆಗದೇ ಇದ್ದರೆ ಸಾಯಂಕಾಲ ದೀಪವನ್ನು ಬೆಳಗಿದ ನಂತರ ಕೂಡ ಈ ಎರಡು ಶ್ಲೋಕಗಳನ್ನು ಪ್ರತಿನಿತ್ಯ ಹೇಳ್ಕೊಳ್ಳಿ, ಸಾಕಷ್ಟು ಬದಲಾವಣೆ ಆಗುತ್ತೆ. ಅದಷ್ಟೇ ಅಲ್ಲದೆ ಆರೋಗ್ಯ ಸಮಸ್ಯೆ ಇದ್ದವ್ರು ಮಾತ್ರ ಈ ಸ್ತೋತ್ರ ಪಠನೆ ಮಾಡಬೇಕಾ ಅಂತ ಏನೂ ಇಲ್ಲ. ಪ್ರತಿಯೊಬ್ಬರೂ ಕೂಡ ಈ ಸ್ತೋತ್ರಗಳನ್ನು ಪಠನೆ ಮಾಡಬಹುದು. ಅದಷ್ಟೇ ಅಲ್ಲದೆ ನಮಗೆ ಯಾವ ಆರೋಗ್ಯ ತೊಂದರೆಗಳು ಬರಬಾರ್ದು ಅಂತ ಕೂಡ ಈ ಒಂದು ಶ್ಲೋಕವನ್ನು ಪ್ರತಿನಿತ್ಯ ಹೇಳ್ಕೊಳ್ಬಹುದು. ಈ ಎರಡು ಶ್ಲೋಕಗಳನ್ನು ನೀವು ಪ್ರತಿನಿತ್ಯ ಹೇಳ್ಕೊಳ್ಳಿ. ಮತ್ತು ಈ ಚಾತುರ್ಮಾಸದಲ್ಲಂತೂ ತಪ್ಪದೆ ಯಾವುದಾದ್ರೂ ಒಂದು ಸಮಯವನ್ನು ನಿಗದಿ ಮಾಡಿಕೊಂಡು ಬೆಳಿಗ್ಗೆ ಅಥವಾ ಸಾಯಂಕಾಲ ಪಠನೆ ಮಾಡಿ ಸಾಕಷ್ಟು ಭಗವಂತನ ಒಂದು ಆಶೀರ್ವಾದವನ್ನು ಸಹ ನೀವು ಪಡಿತೀರಿ.
ಸೊ ಹೀಗಾಗಿ ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಒಂದು ಕುಟುಂಬದವರಿಗೆ ಇಂತಹ ಒಳ್ಳೆ ವಿಡಿಯೋಗಳನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಕುಟುಂಬದವರಾಗಿರಬಹುದು, ಪ್ರತಿಯೊಬ್ಬರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತು ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye, thanks for watching.